Hello everyone, welcome back my one more mini vlog. ಇದು ಬಂದು ಮಂಗಳವಾರದ ಮಿನಿ ವ್ಲಾಗ್ ಆಗಿರುತ್ತೆ. ಇವತ್ತು ಟಿಫನಿಗೆ ಆಲೂಗೆಡ್ಡೆ ಪಲ್ಯ ಹಾಗೆ ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ಮೊದಲಿಗೆ ಇಲ್ಲಿ ಆಲೂಗೆಡ್ಡೆನೆಲ್ಲ ಬೇಯಕ್ಕೆ ಇಟ್ಬಿಟ್ಟು, ಅದಾದಮೇಲೆ ಇನ್ನು ನವರಾತ್ರಿ ಎರಡನೇ ದಿನ ಆಗಿರೋದ್ರಿಂದ ಇವತ್ತು ಕೂಡ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಕೂಡ ಮುಗಿಸ್ದೆ. ಅದಾದಮೇಲೆ ಇನ್ನು ನನ್ನ ಹಸ್ಬೆಂಡ್ ಇವತ್ತು ಸ್ವಲ್ಪ ಬೇಗ ಹೋಗಬೇಕಿತ್ತು, ಸೊ ಹಾಗಾಗಿ ಲೇಟ್ ಆಗುತ್ತೆ ಅಂತ ಹೇಳಿ ಆಲೂಗೆಡ್ಡೆ ಸಿಪ್ಪೆನೆಲ್ಲ ತೆಗೆದು ಕೊಡ್ತಾಯಿದ್ರು. ನಾನು ಈ ಕಡೆ ಒಗ್ಗರಣೆನೆಲ್ಲ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಇನ್ನು ನನ್ನ ಡೈಲಿ ಡ್ರಿಂಕ್ನ ಅವರೇ ರೆಡಿ ಮಾಡಿಕೊಟ್ರು. ಇನ್ನು ನಾನು ಕೂಡ ಅದನ್ನು ಕುಡಿದು, ಅದಾದಮೇಲೆ ಅವರಿಗೆ ದೋಸೆ ಹಾಗೆ ಪಲ್ಯನ ಹಾಕಿ ಕೊಟ್ಟೆ. ಇನ್ನು ಅವರು ಕೂಡ ಟಿಫನ್ ಎಲ್ಲ ಮುಗಿಸಿ ಇನ್ನು ಸೆವೆನ್ ಓ ಕ್ಲಾಕ್ ಹಂಗೆ ಅವರು ಕೂಡ ಡ್ಯೂಟಿಗೆ ಹೋದರು. ಅವರು ಡ್ಯೂಟಿಗೆ ಹೋದ್ಮೇಲೆ ನಾನು ಮಕ್ಕಳನ್ನೆಲ್ಲ ಎಬ್ರಿಸಿ ಅವ್ರನ್ನೂ ಕೂಡ ಫ್ರೆಶ್ ಅಪ್ ಎಲ್ಲ ಮಾಡಿ ಇನ್ನು ಅವರಿಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಅವರಿಗೆ ಈ ಥರ ಪುಟ್ ಪುಟ್ಟು ದೋಸೆ ಹಾಕ್ಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ಹಾಕ್ಕೊಟ್ಟೆ. ಅದಾದಮೇಲೆ ನಾನು ಕೂಡ ದೋಸೆ ಹಾಕ್ಕೊಂಡು ಟಿಫನ್ ಎಲ್ಲ ಮುಗಿಸಿ ಇನ್ನು ನಮ್ಮ ಸಮೀಕ್ಷೆನ ಸ್ಕೂಲಿಗೆಲ್ಲ ಬಿಟ್ಟು ಬಂದು ಇನ್ನು ನನ್ನ ನಾರ್ಮಲ್ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಅಡುಗೆ ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಇನ್ನು ಎಲ್ಲ ಐಟಮ್ಸು ಅಲ್ಲಲ್ಲೇ ಇಟ್ಬಿಟ್ಟಿರ್ತೀನಿ, ಲೇಟ್ ಆಗುತ್ತೆ ಅಂತ ಹೇಳಿ. ಸೊ ಅದನ್ನೆಲ್ಲ ಮುಗಿಸ್ಬಿಟ್ಟು ಇನ್ನು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು. ಸೊ ಹಾಗಾಗಿ ಪಾತ್ರೆ ಕೂಡ ನೀಟಾಗೆಲ್ಲ ವಾಶ್ ಮಾಡಿಕೊಂಡು ಇನ್ನು ಮಧ್ಯಾಹ್ನದ ಅಡುಗೆಗೆ ಮೆಂತ್ಯ ಸೊಪ್ಪಿನ ಪಪ್ಪು ಮಾಡ್ಕೊಳ್ಳೋಣ ಅಂತ ಹೇಳಿ ಸೊಪ್ಪನ್ನೆಲ್ಲ ನೀಟಾಗಿ ಹೆಚ್ಚಿ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಇನ್ನು ಅಡುಗೆ ಕೂಡ ರೆಡಿ ಆಯಿತು. ಇನ್ನು ಅಡುಗೆ ಎಲ್ಲ ರೆಡಿ ಆದಮೇಲೆ ನಾನು ಸುದೀಕ್ಷಾ ಇಬ್ಬರು ಊಟನೆಲ್ಲ ಮುಗಿಸಿ ಅದಾದಮೇಲೆ ಮಧ್ಯಾಹ್ನದ ಮೇಲೆ ನಾವೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ. ನಾನು ಬೆಳಗ್ಗೆ ಬೇಗ ಎದ್ದಿರ್ತೀನಲ್ಲ, ಸೊ ಹಾಗಾಗಿ ಪ್ರತಿದಿನ ಸ್ವಲ್ಪ ಹೊತ್ತು ರೆಸ್ಟ್ನ ಮಾಡ್ತೀನಿ. ಇನ್ನು ಬೆ ಸಂಜೆ ಆಯಿತು. ಸಂಜೆ ಎದ್ಬಿಟ್ಟು ಮನೆ ಕಸ ಎಲ್ಲ ಗುಡಿಸಿ ಬಾಗಿಲಿಗೆ ನೀರು ಹಾಕಿ ಅದಾದಮೇಲೆ ಇನ್ನು ಸಂಜೆ ದೇವ್ರ ದೀಪನೆಲ್ಲ ಹಚ್ಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಸಂಜೆ ದೇವ್ರ ದೀಪನೆಲ್ಲ ಹಚ್ಚಿ ಮುಗಿಸಿ ಹಾಗೆ ಟ್ಯೂಷನ್ ಕೂಡ ಮುಗಿಸಿ ಒಂದು ಲೋಟ ಕಾಫ್ ಟೀನ ಮಾಡಿಕೊಂಡು ಕುಡಿದು ಈ ಡೇನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. See you then next vlog.